ಒತ್ತಾಯ ಜಾಸ್ತಿ ಆಗಿದೆ ಬೇಡಿಕೆ ಕೂಡ ಇದೆ ನಮ್ಮ ರೈತರಿಗೆ ಒಳ್ಳೇದಾಗ್ತದೆ ನಾವು ಈಗಾಗಲೇ ಒತ್ತಾಯವನ್ನು ನಾವು ಮಾಡ್ತೇವೆ ಮಾಡಕ್ಕೆ ಮುಂದಾಗಿದ್ದೀರಿ ಸ್ವಲ್ಪ ಬಿಜೆಪಿ ಏನ್ ಮಾಡ್ತಾರೆ ಬಿಜೆಪಿ ಅವ್ರ ಮೇಲೆ ಪ್ರತಿಭಟನೆ ಮಾಡ್ತಾರೆ ಅವರ ಅಗ್ರಿಕಲ್ಚರ್ ಮಿನಿಸ್ಟರ್ ಮೇಲೆ ಅವರ ಫರ್ಟಿಲೈಸರ್ ಮೇಲೆ ಅವರು ಪ್ರತಿಭಟನೆ ಮಾಡಬೇಕು ನಮ್ಮ ಮೇಲೆ ಯಾಕೆ ಮಾಡ್ತಾರೆ ಗೊಬ್ಬರ ನಮ್ಮತ್ತಿದ್ಯಾ ಗೊಬ್ಬರ ಇಲಾಖೆ ನಮ್ಮತ್ತಿದ್ಯಾ ಗೊಬ್ಬರ ಫ್ಯಾಕ್ಟ್ರಿ ನಮ್ಮತ್ತಿದ್ಯಾ ಏನಿಲ್ಲ ಗೊಬ್ಬರ ಇರೋದಲ್ಲ ಅವ್ರಿಗೆ ಅವ್ರು ಕೊಡೋದು ನಾವು ವಂಚದಷ್ಟೇ ಆ ವಂಚತ್ ಏನಾದ್ರು ತಾರತಮ್ಯ ಮಾಡಿದ್ರೆ ಎಲ್ಲ ಲೆಕ್ಕ ಇದೆ ಯಾವ ಸೊಸೈಟಿಗೆ ಎಷ್ಟೆಷ್ಟು ಗೊಬ್ಬರ ಬಂದಿದೆ ಯಾವ ಡಿಸ್ಟಿಕ್ ಗೊಬ್ಬರ ಬಂದಿದೆ ಎಲ್ಲ ದಾಖಲೆ ಇದೆ ಎಲ್ಲ ಪರಿಶೀಲನೆ ಮಾಡಿ ಎಲ್ಲರಿಗೂ ನೋಡ್ತೀವಿ ಪಾಪ ನಾವು ರೈತರಿಗೆ ಸಹಾಯ ಮಾಡಬೇಕು ಅಂತ ಹಿಂದೆ ಗೊಬ್ಬರ ಕೊಡೋಕ್ಕಾಗದೆ ಸರ್ಕಾರ ಇದ್ದಾಗ ಗುಂಡಿತ್ತು ನಾವು ಯಾವ ಕಾರಣಕ್ಕೂ ಅತ್ಯಾಸಕ್ಕೆ ಹೋಗಿಲ್ಲ ನಾವು ಹೋಗುದಿಲ್ಲ ಸರ್ ಇವತ್ತು ಸಿಎಂ ಜಿಲ್ಲಾವಾರು ಸಭೆಯನ್ನ ಮಾಡ್ತಾ ಇದ್ದಾರೆ ಬೆಂಗಳೂರಿನ ಶಾಸಕರ ಸಭೆಗೆ ಇನ್ನೂ ಕೂಡ ಸಮಯ ನಿಗದಿ ಮಾಡಿಲ್ಲ ಅಲ್ಲ ಯಾಕೆ ಸರ್ ಚರ್ಚೆ ಸಿಎಂಗೆ ಏನು ಅಧಿಕಾರ ಇದೆ ಅಧಿಕಾರನ ಅವರು ಪ್ರಯೋಗ ಮಾಡಿಕೊಂಡು ಏನು ಎಂಎಲ್ ಕೆಲವು ಸಮಸ್ಯೆಗಳನ್ನ ಹೋಗ್ತಾರೆ ನಮ್ಮ ಗಮನಕ್ಕೆ ಸಾಧಿಸಿದ್ದಾರೆ ಎಲ್ಲೂ ಮಾತಾಡಿದ್ದಾರೆ ತಪ್ಪೇನಿಲ್ಲ ಕೆಪಿಸಿಸಿ ಅಧ್ಯಕ್ಷರು ಡಿಸಿಎಂ ಆಗಿದ್ದು ತಮಗೆ ಆಹ್ವಾನ ನಿಮಗೆ ಕಷ್ಟ ಅಲ್ಲ ನಮ್ಗೆ ಕಷ್ಟ ಇದ್ದವ್ರದ್ದು ನಿಮ್ಗೆ ಕಷ್ಟ ಜಾಸ್ತಿ ಆಗಿದೆ ಬಯಸೋ ತಪ್ಪಾ

because bangalore needs a lot of uh, financial support for all the villages i also had a separate meeting with some of the legislators let the rural legislators be over and let rains also be stopped

because we have conducted elections, the Greater of Authority has been done. Already we have discussed with even yeah, the, the government government. Members. they have given But uh, <laughs> publicly, politically, okay, fine. I don't want to uh, comment on their meetings. Let them have whatever the meeting has uh, In the interest of Bangalore, in the interest of the entire uh, the state, we have divided for the best of better administration. And, uh, even their voices have been heard in these or They may not be satisfied, You know, some of our listeners may not be satisfied. We have to look on the, uh, the geography, we have to look on the, uh, the administration, we have to look on the financials uh, and apart from that, we are going to expand the Bangalore at the later stage. the CM has that Malik Arjun Kargil has increased Of course, ಅವರ ನೋವು ಅವರ ಭಾವನೆನ ಹೇಳ್ಕೊಳಕ ತಪ್ಪೇನಿದೆ ಅವರೊಬ್ಬ ಸೀನಿಯರ್ ನಾಯಕರು ನಮ್ಮ ಪಕ್ಷಕ್ಕೆ ಬಂದಿರ್ತಾರೆ ಅದ್ರಲ್ಲಿ ಏನು ಅವ್ರು ಮಾತಾಡೋದು ಯಾವ್ದ್ ತಮ್ಮ ತಪ್ಪು ಇಲ್ಲ ಅವ್ರ ಭಾವನೆ ಹೇಳ್ಕೊಂಡಿದ್ದಾರೆ ಚರ್ಚೆ ಮಾಡ್ತಾ ಇರಲಿ ಚರ್ಚೆ ಮಾಡೋದ್ರ ತಪ್ಪೇನೈತೆ ಚರ್ಚೆನೂ ಮಾತಾಡ್ಲಿ ಏನ್ ಬೇಕು ಅವ್ರವ್ರ ಅಭಿಪ್ರಾಯ ತಿಳಿಸ್ತಾರೆ ಬಟ್ ಪಬ್ಲಿಕ್ ತಿಳಿಸ್ಬಾರ್ದು ಶಾಸಕರಿಗೆ